ಹಾಯ್ ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ಸ್ವಾಗತ. ನಾನು ಲಕ್ಷ್ಮಿ. ನಾನಿವತ್ತು ನಿಮಗೆಲ್ಲ ಪ್ಲಮ್ ಕೇಕ್ ಮಾಡುವುದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮನೆಯಲ್ಲೇ ಪ್ಲಮ್ ಕೇಕು ಮಾಡೋದು ಹೇಗೆ ಅಂತ ಮನೆಯಲ್ಲಿರುವ ಸಾಮಗ್ರಿಗಳಲ್ಲೇ ಆರಾಮಾಗಿ ನಾವು ಈ ಕ್ರಿಸ್ಮಸ್ ಹಬ್ಬಕ್ಕೆ ಪ್ಲಮ್ ಕೇಕನ್ನು ರೆಡಿ ಮಾಡ್ಕೋಬೋದು. ಬನ್ನಿ ಮಾಡುವ ವಿಧಾನ. ಮೊದಲಿಗೆ ನಾನಿಲ್ಲಿ ಡ್ರೈ ಫ್ರೂಟ್ಸನ್ನು ತೊಗೊಂಡಿದ್ದೀನಿ ನೋಡಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ನಾನು 4 ಗೋಡಂಬಿಯನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಫ್ರೂಟಿ ಫ್ರೂಟಿ 2 ಚಮಚ, 4 ಬಾದಾಮಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಹಾಗೆ ಒಣದ್ರಾಕ್ಷಿ 1 ಚಮಚ, ಕಪ್ಪು ಒಣದ್ರಾಕ್ಷಿ 1 ಚಮಚ. ಹಾಗೆ ನಾನಿಲ್ಲಿ ಚೆರಿ ಪೀಸಸ್ಸು ಒಂದು 5ರಿಂದ 6 ಚೆರಿ ಪೀಸಸ್ಸು ತೊಗೊಂಡಿದ್ದೀನಿ. ಹಾಗೆ ಹಣ್ಣಾಗಿರುವಂಥ ಆರೆಂಜು ನೋಡಿ, ಈ ಥರ 2 ಪೀಸ್ ಥರ ಕಟ್ ಮಾಡಿ ಇದರಲ್ಲಿರುವಂಥ ಜ್ಯೂಸನ್ನು ತೊಗೊಳ್ಳೋಣ. ಒಂದು ವೇಳೆ ನಿಮಗೆ ಬೇಡ ಅಂದರೆ ನೀವು ಮಾಮೂಲಿ ರೆಡಿಮೇಡ್ ಆರೆಂಜ್ ಜ್ಯೂಸ್ ಬರುತ್ತಲ್ಲ, ಅದರಲ್ಲೂ ಕೂಡ ಮಾಡ್ಕೋಬೋದು. ಅಂಗಡಿಯಲ್ಲೆಲ್ಲ ಆ ಜ್ಯೂಸೇ ಉಪಯೋಗಿಸ್ತಾರೆ. ಆದರೆ ಈ ಥರ ನ್ಯಾಚುರಲಾಗಿ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಆರೆಂಜ್ ಜ್ಯೂಸನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಇವಾಗ ಇದನ್ನು ಸೋಸ್ಕೊಳ್ಳೋಣ. ಇದರಲ್ಲಿ ಸೋಸ್ಕೊಳ್ಳೋದ್ರಿಂದ ಇದರಲ್ಲಿರುವ ಬೀಜ ಎಲ್ಲ ಸೈಡಿಗೆ ತೆಗಿಬೋದು. ಹಾಗಾಗಿ ನೋಡಿ, ಕಂಪ್ಲೀಟಾಗಿ ಸೋಸ್ಕೊಂಡಿದ್ದೀನಿ. ನಾನು ಈ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಜ್ಯೂಸನ್ನು ಉಪಯೋಗಿಸ್ತಾ ಇದ್ದೀನಿ. ಕಂಪ್ಲೀಟು ಅರ್ಧ ಕಪ್ಪು ಆರೆಂಜ್ ಜ್ಯೂಸನ್ನು ಉಪಯೋಗಿಸ್ತಾ ಇದ್ದೀನಿ. ಅರ್ಧ ಕಪ್ ಆರೆಂಜ್ ಜ್ಯೂಸನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಹಾಗೆ ನಾವು ಕಟ್ ಮಾಡಿ ತೊಗೊಂಡಿರುವಂಥ ಡ್ರೈ ಫ್ರೂಟ್ಸ್ಗಳನ್ನೆಲ್ಲ ಈ ಆರೆಂಜ್ ಜ್ಯೂಸ್ ಒಳಗಡೆ ಸೇರಿಸ್ಕೊಳ್ಳೋಣ. ನೋಡಿದ್ರಲ್ಲ, ನಿಮಗೆ ಇದೇ ಥರ ಡ್ರೈ ಫ್ರೂಟ್ಸ್ ಬೇಕು ಅಂತ ಏನಿಲ್ಲ, ನಿಮಗೆ ಯಾವುದಿದೆಯೋ ಮನೆಯಲ್ಲಿ ಅದೇ ಡ್ರೈ ಫ್ರೂಟ್ಸಲ್ಲೇ ಮಾಡ್ಕೋಬೋದು. ಇವಾಗ ಕಂಪ್ಲೀಟಾಗಿ ಚೆನ್ನಾಗಿ ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿಬಿಟ್ಟು ಒಂದು 10 ನಿಮಿಷ ನೆನೆಯಲು ಬಿಡೋಣ. ನಾವು ಇದನ್ನು ಒಂದು ಪ್ಲೇಟನ್ನು ಮುಚ್ಚಿ ಸೈಡ್ಗೆ ತೆಗೆದಿಡೋಣ. ಮತ್ತೊಂದು ಕಡೆ ನಾವು ಒಂದು ಕಡಾಯಿಗೆ 1 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸ್ಕೊಳ್ಳೋಣ. ಸಕ್ಕರೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಬಿಸಿಯಾಗಿದೆ, ಸಕ್ಕರೆ ಕರಗ್ತಾ ಇದೆ. ಸ್ವಿಮ್ಮಲ್ಲಿ ಇಕ್ಕೊಂಡು ಗೋಲ್ಡನ್ ಕಲರ್ ಬರೋ ತನಕ ನಾವು ಸಕ್ಕರೆಯನ್ನು ರೆಡಿ ಮಾಡ್ಕೊಳ್ಳೋಣ. ಸಕ್ಕರೆ ಪಾಕವನ್ನು ನೋಡಿ, ಇಷ್ಟ ಆದರೆ ಸಾಕು. ಇವಾಗ ಸ್ಟವನ್ನು ಆಫ್ ಮಾಡೋಣ. ಸ್ಟವನ್ನು ಆಫ್ ಮಾಡಿ ಒಂದು ತಣ್ಣಗಾಗೋದಕ್ಕೆ ಬಿಡೋಣ. ಮತ್ತೊಂದು ಕಡೆ ನಾನಿಲ್ಲಿ ಕೇಕ್ ಟಿನ್ ಅಥವಾ ಅಲ್ಯೂಮಿನಿಯಂ ಪಾತ್ರೆಯಲ್ಲೇ ನಾನು ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆಯನ್ನು ಸೇರಿಸ್ಕೊಂಡ್ಬಿಟ್ಟು ಈ ಥರ ಬಟರ್ ಪೇಪರನ್ನು ಸೇರಿಸ್ಕೊಳ್ಳೋಣ. ಬಟರ್ ಪೇಪರ್ ಇಲ್ಲ ಅಂದರೆ ನೀವು ಅದರ ಒಳಗಡೆ ಸ್ವಲ್ಪ ಮೈದಾ ಹಿಟ್ಟನ್ನು ಕೂಡ ಉದುರಿಸ್ಕೋಬೋದು. ಹಾಗೆ ಮೈದಾ ಹಿಟ್ಟು 1.5 ಕಪ್ಪು, ಸೇಮ್ ಕಪ್ಪಲ್ಲಿ ಅರ್ಧ ಚಮಚ ನಾನಿಲ್ಲಿ ಚಕ್ಕೆ ಪೌಡರ್, ಹಾಗೆ ಅರ್ಧ ಚಮಚ ಏಲಕ್ಕಿ ಪೌಡರನ್ನು ಉಪಯೋಗಿಸ್ತಾ ಇದ್ದೀನಿ. ನೋಡಿ, ಗಟ್ಟಿಯಾಗಿದೆ ಪಾಕ. ಗಟ್ಟಿಯಾಗಿದೆ ಅಂತ ಟೆನ್ಷನ್ ತೊಗೋಬೇಡಿ. ಒಂದು ಸ್ವಲ್ಪ ಒಂದು 2ರಿಂದ 3 ಚಮಚ ಹಾಲನ್ನು ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಟ್ರೆ ಸರಿ ಹೋಗುತ್ತೆ. ಆವಾಗ ಸ್ವಲ್ಪ ಬಿಸಿ ಇರೋ ಹಾಲನ್ನು ಸೇರಿಸ್ಕೊಳ್ಳಿ. ನೋಡಿದ್ರಲ್ಲ, ಇವಾಗ ಪಾಕ ನೀಟಾಗಿ ಆಗಿದೆ. ಇದನ್ನು ಒಂದು ಬೌಲ್ಗೆ ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು 1.5 ಕಪ್ಪು ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ಳೋಣ. 1.5 ಕಪ್ಪು ಮೈದಾ ಹಿಟ್ಟಿಗೆ ನಾನಿಲ್ಲಿ 1 ಕಪ್ಪು ಸಕ್ಕರೆಯನ್ನು ಉಪಯೋಗಿಸಿದ್ದೀನಿ. ಈಸಿಯಾಗಿ ಮಾಡ್ಕೋಬೋದು, ಕರೆಕ್ಟಾಗಿ ಸರಿ ಹೋಗುತ್ತೆ ಕ್ವಾಂಟಿಟಿ ಕೂಡ. ನಿಮಗೆ ಸಿಹಿ ಜಾಸ್ತಿ ಬೇಕಂದರೆ ಇನ್ನೂ ಒಂದು ಅರ್ಧ ಕಪ್ಪು ಜಾಸ್ತಿ ಸೇರಿಸ್ಕೋಬೋದು. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ನಾನಿಲ್ಲಿ ಚಕ್ಕೆ ಪೌಡರ್, ಹಾಗೆ ಏಲಕ್ಕಿ ಪೌಡರ್, ಹಾಗೆ ಅರ್ಧ ಕಪ್ಪಷ್ಟು, ಕರೆಕ್ಟಾಗಿ ಅರ್ಧ ಕಪ್ಪಷ್ಟು ಸನ್ ಪ್ಯೂರ್ ಎಣ್ಣೆಯನ್ನು ಉಪಯೋಗಿಸ್ತಾ ಇದ್ದೀನಿ ನಾನಿಲ್ಲಿ.
ಕಡಲೆಕಾಯಿ ಎಣ್ಣೆಯನ್ನು ಉಪಯೋಗ್ಸೋಕೆ ಹೋಗಬೇಡಿ, ಆದಷ್ಟು ಸನ್ಪ್ಯೂರ್ ಎಣ್ಣೆನೇ ಉಪಯೋಗಿಸಿ. ಹಾಗೆ 1 ಚಮಚ ಬೇಕಿಂಗ್ ಪೌಡರ್, ಅರ್ಧ ಚಮಚ ಅಡುಗೆ ಸೋಡಾವನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ಇದ್ರ ಮೇಲೆ ಒಂದು 2ರಿಂದ 3 ಚಮಚ ನೀರನ್ನು ಸೇರಿಸ್ಕೊಳ್ಳೋಣ. ಜಾಸ್ತಿ ಏನು ಸೇರಿಸ್ಕೊಳ್ಳೋಕೆ ಹೋಗ್ಬೇಡಿ. ಸೇರಿಸ್ಕೊಂಡ್ಬಿಟ್ಟು ಇವಾಗ ಕಂಪ್ಲೀಟಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ನಾನಿಲ್ಲಿ ಯಾವುದೇ ಥರ ತುಪ್ಪ, ಬೆಣ್ಣೆ, ಮೊಟ್ಟೆ ಉಪಯೋಗಿಸ್ತಾ ಇಲ್ಲ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದ ನಂತರ ನಾವು ಡ್ರೈ ಫ್ರೂಟ್ಸ್ನೆಲ್ಲ ಆರೆಂಜ್ ಜ್ಯೂಸಲ್ಲಿ ನೆನೆಸ್ಕೊಂಡಿದ್ವಲ್ಲ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಕಂಪ್ಲೀಟಾಗಿ ಸೇರಿಸ್ಕೊಂಡು ಇವಾಗ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡೋಣ. ನೋಡಿ, ಜಾಸ್ತಿ ಹೊತ್ತು ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ. ಡ್ರೈ ಫ್ರೂಟ್ಸ್ ಹಾಕಿದ ತಕ್ಷಣ ಒಂದೆರಡು ನಿಮಿಷ ಮಿಕ್ಸ್ ಮಾಡ್ಕೊಂಬಿಟ್ಟು ಇವಾಗ ಈ ಅದಕ್ಕೆ ಬಂದಿದೆ, ಇಷ್ಟಾದರೆ ಸಾಕಾಗುತ್ತೆ. ಇವಾಗ ನಾವು ಕೇಕ್ ಟಿನ್ಗೆ ಸೇರಿಸ್ಕೊಳ್ಳೋಣ. ನೋಡಿ, ಇದಕ್ಕೆ ಸೇರಿಸ್ಕೊಂಬಿಡೋಣ ಕಂಪ್ಲೀಟಾಗಿ ಎಲ್ಲನೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಮ್ಮ Kapardini special ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಾ ಅಂದ್ಕೊತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡಿದವರೆಲ್ಲರೂ ಪಕ್ಕದಲ್ಲಿ ಬರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ, ಇವಾಗ ಕೇಕ್ ಮೇಲೆ ಡೆಕೋರೇಷನ್ಗೋಸ್ಕರ ನಾನು ಫ್ರೂಟಿ ಫ್ರೂಟಿ 1 ಚಮಚ, ಹಾಗೆ 4ರಿಂದ 5 ಗೋಡಂಬಿ, ಹಾಗೆ ಒಂದು 4ರಿಂದ 5 ಒಣ ದ್ರಾಕ್ಷಿಯನ್ನು ಈ ಥರ ಸೇರಿಸ್ಕೊತಾ ಇದ್ದೀನಿ. ಈ ಥರ ಸೇರಿಸ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ಅಂತ ಸೇರಿಸ್ಕೊತಾ ಇದ್ದೀನಿ. ನೋಡಿದ್ರಲ್ಲ, ಇವಾಗ ಒಂದೆರಡರಿಂದ 3 ಸಲ ಈ ಥರ ಬಬಲ್ಸ್ ಇರುತ್ತೆ, ಏರ್ ಬಬಲ್ಸ್, ಹಂಗಾಗಿ ಒಂದೆರಡರಿಂದ 3 ಸಲ ಈ ಥರ ನಾವು ಟಚ್ ಮಾಡ್ಕೊಳ್ಳೋಣ. ಇವಾಗ ಒಂದು ಕುಕ್ಕರ್ಗೆ ಪ್ರೀ ಹೀಟ್ ಆಗೋದಕ್ಕೆ 10 ನಿಮಿಷ ಬಿಟ್ಟಿದೆ. ಒಂದು ಪ್ಲೇಟನ್ನು ಹಾಕಿ ಕೆಳಗಡೆ ಒಂದು ಸ್ಟ್ಯಾಂಡನ್ನು ಇಟ್ಬಿಟ್ಟು ನೋಡಿ, ಚೆನ್ನಾಗಿ ಬಿಸಿಯಾಗಿದೆ. ಇದ್ರ ಮೇಲೆ ಪಾತ್ರೆಯನ್ನು ಇಟ್ಬಿಟ್ಟು 25 ನಿಮಿಷ ನಾವು ಸ್ವಿಮ್ಮಲ್ಲೇ ಬೇಯಿಸ್ಕೊಳ್ಳೋಣ. ನಾನು ಕುಕ್ಕರ್ಗೆ ಕ್ಯಾಪ್ಗೆ ನಾನು ಬೆಲ್ಟ್ ಹಾಕಿಲ್ಲ, ಹಂಗೆ ಕುಕ್ಕರ್ ವಿಜಿಲ್ ಕೂಡ ಹಾಕಿಲ್ಲ. ಇವಾಗ ಚೆನ್ನಾಗಿ ಬೆಂದಿದೆ ನೋಡಿ, ತೋರಿಸ್ತಾ ಇದ್ದೀನಿ. 25 ನಿಮಿಷದ ನಂತರ ತೋರಿಸ್ತಾ ಇದ್ದೀನಿ ನಾನು. ಇಲ್ಲಿ ಓಪನ್ ಮಾಡಿ ನೋಡಿದ್ರಲ್ಲ, ಕಲರು ಕೂಡ ಚೆನ್ನಾಗಿ ಚೇಂಜ್ ಆಗಿದೆ. ಇವಾಗ ಒಂದು ಟೂತ್ಪಿಕ್ ತಗೊಂಡು ಈ ಥರ ಮಾಡೋಣ. ನೋಡಿ, ಎಲ್ಲೇ ಆಗಲೂ ಟೂತ್ಪಿಕ್ಗೆ ಕೇಕ್ ಅಂಟ್ಕೊಂಡಿಲ್ಲ. ಇವಾಗ ರೆಡಿ ಆಗಿದೆ. ಇವಾಗ ಇದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಒಂದು ಸೈಡ್ಗೆ ತೆಗಿಯೋಣ. ತುಂಬ ಬಿಸಿ ಇರುತ್ತೆ ನೋಡಿ, ರೆಡಿ ಆಗಿದೆ. ಇವಾಗ ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬೇಡ, ಒಂದು 10 ನಿಮಿಷ ಕಂಪ್ಲೀಟ್ ತಣ್ಣಗಾಗೋದಕ್ಕೆ ಬೇಡ. ಏಕೆಂದರೆ ಬಿಸಿ ಇರೋವಾಗ ತೆಗಿಯೋಕೆ ಹೋದರೆ ಪುಡಿ ಪುಡಿ ಆಗಿಬಿಡುತ್ತೆ ಕೇಕು. ಹಾಗಾಗಿ 10 ನಿಮಿಷದ ನಂತರ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಒಂದು ಚಾಕಿನ ಸಹಾಯದಿಂದ ಈ ಥರ ಎಡ್ಜಸ್ನ ಜಸ್ಟ್ ಈ ಥರ ಬಿಡಿಸ್ಕೊಳ್ಳೋಣ. ನೋಡಿ, ರೆಡಿ ಆಗಿದೆ. ಇವಾಗ ಒಂದು ಪ್ಲೇಟ್ ಮೇಲೆ ಈ ಥರ ಉಲ್ಟಾ ಹಾಕ್ಬಿಟ್ಟು ಜಸ್ಟ್ ಮೇಲೆ ಟಫ್ ಮಾಡಿದ್ರೆ ಸಾಕು. ನೋಡಿದ್ರಲ್ಲ, ಕೇಕ್ ಎಷ್ಟು ಚೆನ್ನಾಗಿ ಈಸಿಯಾಗಿ ಬಿದ್ದೋಯ್ತು ಕೆಳಗಡೆಗೆ. ಇವಾಗ ನಾವು ಇದನ್ನು ಬಟರ್ ಪೇಪರ್ ತೆಗ್ದಾಕ್ಬಿಡೋಣ. ನೋಡಿ, ಬಟರ್ ಪೇಪರ್ ಈಸಿಯಾಗಿ ಬಂದುಬಿಡ್ತಾ ಇದೆ. ನಿಮಗೆ ಬಟರ್ ಪೇಪರ್ ಸಿಗಲಿಲ್ಲ ಅಂದರೆ ಮೈದಾ ಹಿಟ್ಟನ್ನು ಕೂಡ ಸೇರಿಸ್ಕೋಬೋದು. ನೋಡಿ, ಹಿಂದೆ ಕೂಡ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿದ್ರಲ್ಲ, ಎಷ್ಟು ಸಾಫ್ಟಾಗಿ ತುಂಬಾ ಚೆನ್ನಾಗಿ ಬಂದಿದೆ.
ಕರೆಕ್ಟಾಗಿ ಮೆಜರ್ಮೆಂಟಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಮೊದಲನೇ ಸಲ ಮಾಡೋರು ಕೂಡ ತುಂಬ ಚೆನ್ನಾಗಿ ಮಾಡ್ಬೋದು. ಆಲ್ರೆಡಿ ನಾನು ಒಂದು ಸಲ ಮಾಡಿದ್ದೆ, ಸೆಕೆಂಡ್ ಟೈಮ್ ಇವಾಗ ಮಾಡಿರೋದು. ಚೆನ್ನಾಗಿ ಬಂದಿತ್ತು ಫಸ್ಟ್ನೇ ಸಲ, ಹಂಗಾಗಿ ಸೆಕೆಂಡ್ ಟೈಮಲ್ಲಿ ವೀಡಿಯೋಲ್ಲಿ ತೋರಿಸ್ತಾ ಮಾಡಿದ್ದೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ತಪ್ಪದೆ ನೀವು ಟ್ರೈ ಮಾಡಿ ನೋಡಿ. ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಸಾಫ್ಟ್ ಆಗ್ಬೋದು, ಎಷ್ಟು ಚೆನ್ನಾಗಿದೆ ಸಾಫ್ಟ್ ಆಗ್ಬೋದು, ಕಲರ್ ಆಗ್ಬೋದು, ಒಳಗಡೆ ಡ್ರೈ ಫ್ರೂಟ್ಸ್ ಎಲ್ಲ ತುಂಬಾ ಚೆನ್ನಾಗಿ ಎಲ್ಲ ಕರೆಕ್ಟಾಗಿ ಬಂದಿದೆ. ನೋಡಿದ್ರಲ್ಲ ಎಷ್ಟು ಸಾಫ್ಟಾಗಿದೆ ಅಂತ. ನಾನು ಇನ್ನೂ ಒಂದು ಪೀಸ್ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ನೀವು ತಪ್ಪದೇ ಟ್ರೈ ಮಾಡಿ. ಹೇಗೆ ಬಂದಿತ್ತು ಅಂತ ಕಾಮೆಂಟ್ ಮೂಲಕ ಕಾಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ. ನೋಡಿದ್ರಲ್ಲ, ವೀಡಿಯೋ ನೋಡಿದವ್ರಿಗೆಲ್ಲ thank you.